ಮೈಸೂರು ಮೂಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂಡಾ ಅಕ್ರಮದಲ್ಲಿ ನಾನು ಭಾಗಿಯಾಗಿಲ್ಲ, ನೂತನ MLC ವಿವೇಕಾನಂದ ಬಿಟಿವಿಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಮೈಸೂರು ಮೂಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂಡಾ ಅಕ್ರಮದಲ್ಲಿ ನಾನು ಭಾಗಿಯಾಗಿಲ್ಲ, ನೂತನ MLC ವಿವೇಕಾನಂದ ಅವರು ಈಗಾಗಲೇ ಬಿಟಿವಿಗೆ ಸ್ಪಷ್ಟನೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಈಗಷ್ಟೇ ವಿಧಾನ ಪರಿಷತ್ ಸದಸ್ಯನಾಗಿ ಆಯ್ಕೆಯಾಗಿದ್ದೇನೆ. ಕಳೆದ ತಿಂಗಳು 24ರಂದು MLC ಆಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದೇನೆ. ಜೂನ್ 26ರಂದು ಮೂಡಾ ಸದಸ್ಯನಾಗಿ ಸರ್ಕಾರದಿಂದ ಆದೇಶವಾಗಿದೆ. ಈ ತನಕ 50-50 ಅನುಪಾತದಡಿ ಮೂಡಾಗೆ ಒಂದೇ ಒಂದು ಅರ್ಜಿಯನ್ನ ಕೂಡ ನಾನು ಹಾಕಿಲ್ಲ. ಅರ್ಜಿ ಹಾಕಿದ್ದು ಸಾಬೀತಾದರೆ ನಾನು ರಾಜಕೀಯ ನಿವೃತ್ತಿಯನ್ನ ಪಡಿತೇನೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಜನರ ಒಳಿತಿಗಾಗಿ ಆರಂಭವಾಗಿದ್ದು, ಮೈಸೂರು ಮಹಾರಾಜರು ಮೂಡವನ್ನ ಸ್ಥಾಪನೆ ಮಾಡಿದ್ದಾರೆ. ಮೂಡಾದ ಅಕ್ರಮಗಳ ವಿರುದ್ಧ ಮುಂದಿನ ದಿನಗಳಲ್ಲಿ ನಾನೇ ಧ್ವನಿ ಎತ್ತುತ್ತೇನೆ. ಮೂಡಾ ಆಸ್ತಿ ಉಳಿಸಲು ಸರ್ವ ಪ್ರಯತ್ನವನ್ನ ಮಾಡ್ತೇನೆ. ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ ಅವರು ಈ ರೀತಿಯಾಗಿ ಬಿಟಿವಿಗೆ ಸ್ಪಷ್ಟವಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೂಡಾ ಅಕ್ರಮದಲ್ಲಿ MLC ವಿವೇಕಾನಂದ ಭಾಗಿ ಅನ್ನೋ ಸುದ್ದಿ ಕೂಡ ಹರಡಿತ್ತು. ಹೀಗಾಗಿ ಬಿಟಿವಿಗೆ ಸ್ಪಷ್ಟವಾದ ಹೇಳಿಕೆಯನ್ನ ನೀಡಿದ್ದಾರೆ.
muda Mysuru ನಗರಾಭಿವೃದ್ಧಿ ಪ್ರಾಧಿಕಾರ ಅದು 50-50 ಅನುಪಾತದಲ್ಲಿ ಏನು ಮಾಡಿದ್ದಾರೆ ಕರ್ಮಕಾಂಡ. ನಾನು ನನ್ನ ಹೆಸರು ಕೇಳಿ ಬರ್ತಾ ಇದೆ ಈ ಚಾನಲಲ್ಲಿ ನೋಡಿದೆ, BTV ಚಾನಲಲ್ಲಿ. ನಾನು 24ನೇ ತಾರೀಕು ಓದ್ ತಗೊಂಡಿದ್ದೀನಿ. ಓದ್ ತಗೊಂಡು ನಾನು ಮೂಡ ಮೆಂಬರು ಆರ್ಡರ್ಸ್ ಆಗಿರೋದು 26ನೇ ತಾರೀಕು. ನಾನು ಹಾಗೆ ಬರೀ 7ರಿಂದ 8 ದಿವಸ ಆಗಿದೆ ಮೂಡ ಮೆಂಬರಾಗಿ. ನಾನು ಇಲ್ಲಿವರೆಗೂ ಒಂದು ಮೂಡ ಮೀಟಿಂಗು ಹೋಗಿಲ್ಲ, ಅಟೆಂಡು ಸುಧಾ ಮಾಡಿಲ್ಲ. ಹಾಗಾಗಿ 50-50 ಅನುಪಾತದಲ್ಲಿ 192 ಸೈಟು ಆಗಿದೆ. 300 ಕೋಟಿ ಕೆ ವಿವೇಕಾನಂದ ಹಿಂಗೆ ಅಕ್ರಮವಾಗಿ 50-50ಯಲ್ಲಿ ತಗೊಂಡವ್ರೆ ಅಂತ ಕೇಳಿ ಬರ್ತಾ ಇದೆ. ಇದಕ್ಕೆ ಸತ್ಯಕ್ಕೆ ದೂರವಾದ ವಿಚಾರ. ನಾನು ಯಾವುದೇ ಥರದಲ್ಲಿ ಒಂದು ಅರ್ಜಿನೂ ಸುಧಾ 50-50ಲಿ ನಾನು ಒಂದು ಅರ್ಜಿನೂ ಸುಧಾ ಹಾಕಿಲ್ಲ ಮೂಡಕ್ಕೆ. ಯಾವುದೇ ಒಂದೇ ಒಂದು ಅರ್ಜಿ ಸುಧಾ ನಾನು ಹಾಕಿರೋದ ಕೊಟ್ಟರೆ, ನಾನು ಬೇಕಾದ್ರೆ ನಾನು ರಾಜಕಾರಣದಿಂದ ನಿವೃತ್ತಿ ಹೊಂತೀನಿ. ಒಂದು ಅರ್ಜಿನೇ ಸುಧಾ ಹಾಕಿಲ್ಲ ನಾನು. ಇದು ಮೈಸೂರು ಮಹಾರಾಜರು ಕಟ್ಟಿರೋ ಸಂಸ್ಥೆ, 100 ವರ್ಷದ ಹಿಂದೆಯಿಂದ ಬಂದಿರೋದು ಮೂಡ ನಗರಾಭಿವೃದ್ಧಿ ಪ್ರಾಧಿಕಾರ. ಮುಂದಿನ ದಿನದಲ್ಲಿ ನಾನೇ ಇದ್ರ ಬಗ್ಗೆ ತುಂಬ ಹೋರಾಟನೂ ಮಾಡ್ತೀನಿ. ಇದಕ್ಕೆ ಯಾರು ಕಳಕಿತ್ತರಿದ್ದಾರೆ, ಇದು ಬೇಗ ಹೊರಬರಬೇಕು. ಹೊರಬಂದು ನಮ್ಮ ಮೂಡ ಆಸ್ತಿಯನ್ನು ಉಳ್ಸೋಕ್ಕೆ ಏನು ಪ್ರಯತ್ನ ಪಡಬೇಕು, ನಾನು ಶಕ್ತಿ ಮೀರಿ ನಾನು ಹೋರಾಟ ಮಾಡ್ತೀನಿ ಅಂತ ಹೇಳ್ತೀನಿ. ನನ್ನ ವಿಚಾರ, ನನ್ನ ಹೆಸ್ರ ಯಾವುದೇ ಥರದಲ್ಲಿ ಮಿಸ್ಯೂಸ್ ಮಾಡೋಕ್ಕೆ ಹೋಗಬೇಡಿ. ದಯಮಾಡಿ ನಿಮ್ಮ ಕೈ ಮುಗಿದು ಹೇಳ್ತೀನಿ, ನಾನು ಯಾವ ಅರ್ಜಿನೂ ಸುಧಾ 50-50ಲಿ ಹಾಕಿಲ್ಲ. ನನಗೂ ಇದಕ್ಕೂ ಸತ್ಯಕ್ಕೆ ದೂರ.